ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣಂತ. ಇವಾಗ ನೋಡ್ರಿ, ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ ನಾನು. ಬೆಳಗ್ಗೆನೇ ಎಲ್ಲ ಕೆಲಸ ಆಗೈತೆ ನೋಡ್ರಿ ನಮ್ಮದು. ಅಡ್ಗೆ ಆಮೇಲೆ ಬಟ್ಟೆ ಬಾಂಡೆ ಎಲ್ಲ ಆಗ್ಯಾವ್ರಿ. ಏನೂ ಉಳ್ದಿಲ್ಲ ರೀ ಇವಾಗ. ಕಸ ಮುಸುರಿ ಎಲ್ಲ ಆಗ್ಯಾವ ನೋಡ್ರಿ ನಮ್ದಂತ್ರ. ಎಲ್ಲ ಮಾಡ್ಕೆರೆ ಇವಾಗ ಕೂತೀವ್ರಿ ನಾವು. ಯಾಕಂದ್ರೆ ಇಷ್ಟು ಜಲ್ದಿ ಯಾಕಾಗ್ಯದ ಅಂದ್ರೆ ದೌಂತಿಗೆ ಹೋಗ್ಬೇಕಂತೇಳಿ ಪಟ ಜಲ್ದಿ ಎದ್ಕೆರೆ ಮಾಡಿದ್ರಿ. ಮೊನ್ನೆ ಮಳೆ ಬತ್ತಲ್ರಿ, ಅದ್ರ ಕಾಲಾಗೆ ದಿನ ಹೊಲ ಎಲ್ಲ ಭಾಳ ಹಸಿ ಅದ, ನಾನು ದೌಂತಿ ಇಲ್ಲ ಅಂತ ಹೇಳಿದ್ರಿ ಅವರು. ಮೊನ್ನೆ ಅಂತೂ ಮಿರ್ಗ ಮಿಂಚ್ತಲ್ರಿ, ಅದ್ರ ಕಾಲಾಗ ಭಾಳ ಅಂದ್ರೆ ಭಾಳ ಜಗ್ಗಿ ಮಳೆ ಐತ್ರಿ ನಮ್ಮ ಕಡೆ ಅಂತ್ರ. ಗದ್ದರ್ಸೋದು, ಆಮೇಲೆ ಮಿಂಚೋದು, ಗಾಳಿ, ಆಮೇಲೆ ಮಳೆ ಅಂತ್ರ ಭಾಳ ಭಾಳ ಜಗ್ಗಿ ಐತ್ರಿ. ಎಲ್ಲ ಕಡೆಗೆ ಆಗ್ಯದಂತ್ರಿ ಮಳೆ. ಇಲ್ಲೇ ನಂಬಲ್ಲೇ ಅಂತೇಳಿ ಅಲ್ರಿ, ಎಲ್ಲ ಊರಿಗೆ ಮಳೆ ಆಗ್ಯದಂತ್ರಿ ಮೊನ್ನಿನ ದಿವಸ. ಮಿರ್ಗ ಮಿಂಚತಲ್ರಿ, ಅದಕ್ಕೆ ಎಲ್ಲ ಕಡೆ ಆಗ್ಯದ್ರಿ ಮಳೆ. ನಮ್ಮದು ಎಲ್ಲ ಕೆಲಸ ಆಗೈತೆ ನೋಡ್ರಿ. ಇನ್ನು ಮಾಮನೂ ಒಂದು ಸ್ವಲ್ಪ ಹುಲ್ಲಿನ ಎಣ್ಣೆ ಹೊಡ್ಯಾತಾರ್ರಿ ಅರ್ನಿಗುಂಟ. ಅವರು ಬಂದ್ರು ನೋಡ್ರಿ, ಹುಲ್ಲಿನ ಎಣ್ಣೆ ಹೊಡೆದು ಮಾಡಿ ಬಂದರು ಇವ್ರು ನೋಡ್ರಿ. ಏ ರಚ್ಚು ತೆಗಿ ತೆಗಿ. ನಮ್ಮ ರಾಧಿಕಾ ಆಮೇಲೆ ರಚ್ಚು ಕೂತಾರ್ರಿ ಅವರು. ಹ್ಞೂ, ಆಕಿನ ಕಾಲು ಬ್ಯಾನ್ ಆಗೈತ್ರಿ, ಅದಕ್ಕೆಲ್ಲ ಟೈಪಾಯ್ಡ್ ಗೋಳಿ ಹಾಕಿನಿ. ನಮ್ಮ ರಚ್ಚು ತೊಗೊಂಡು ಆಡ್ಲತ್ತಾಳ್ರಿ ಆಕಿ. ತಾ ರಚ್ಚು ಇಲ್ಲಿ ತೆಗ್ದಿಡೋಣ, ತಾ ತಾ ತೆಗ್ದಿಡ ಅಲ್ಲಿ ಇಡು ಅಂತಾವ ಕೊಡಲ್ಲ ನೋಡ್ರಿ ಆಕಿನು. ಅವರು ಆಡ್ಲತ್ತಾರ ನೋಡ್ರಿ. ಮಾಮನ ಮತ್ತು ಎಣ್ಣೆ ತೊಗೊಂಡು ಹೋದ್ರಿ ಅವರು, ಎಣ್ಣೆ ಹೊಡ್ಲ್ಯಾಕತ್ತೇಳಿ ಎಣ್ಣೆ ತೊಗೊಂಡು ಮಾಡಿ ಹೋದ್ರಿ. ಅವರು ಇನ್ನೂ ಊಟ ಮಾಡಿಲ್ಲ ರೀ, ಜಳಕ ಮಾಡಿಲ್ಲ. ಎಣ್ಣೆ ಹೊಡೆದ್ಕೆರೆ ಜಳಕ ಮಾಡಿ ಊಟ ಮಾಡ್ತಾರೆ ಅವರು. ಯಾಕಂದ್ರೆ ಎಣ್ಣೆ ಹೊಡ್ಲತ್ತಾರಲ್ರಿ, ಅದಕ್ಕೆ ಮೈ ಮೈ ತೊಗೊಂಡ್ರಂದ್ರೆ ಎಣ್ಣೆ ವಾಸ ಇದು ಬರ್ತದೆ ಅಂತೇಳಿ ಒಂದು ಒತ್ತಟ್ಟೆ ಎಣ್ಣೆ ಹೊಡೆದು ಮಾಡಿ ಜಳಕ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನೀರತ್ತೆಲ್ಲ ಕಾಸಿಟ್ಟಿನಿ ರೀ ನಾನು. ಅಡುಗೆ ಅಂತ ನೋಡ್ರಿ ಇವತ್ತು ನಾವು ತಾ ಹಾಕ್ತೀನಿ, ತಾ ತಾ ಹಾಕ್ತೀನಿ. ನಮ್ಮ ರಚ್ಚು ನೋಡ್ರಿ, ಇವು ಟೈಬರ್ಡ್ ಗೋಳಿ ಹಾಕೀನಿ ರೀ ನಾನು ರಾಧಿಕಾಗ. ಕಾಲಿಗೆ ಬ್ಯಾನ್ ಆಗ್ಯದಂತ್ರಿ ಆಕಿಗೆ, ಅದಕ್ಕೆ ಅದಕ್ಕೆ ಆಕಿ ಹಾಕಿದ್ರಿ ನಾನು ಕಾಲಿಗೆ. ಕಾಲಿಗೆ ಒಂದು ಸ್ವಲ್ಪ ಉಗುರು ಬಟ್ನಾಗ ಶಿಳ್ಕಿ ಬಿಟ್ಟಿತ್ರಿ, ಅದ್ರ ಕಲೆಗೆ ಉಗುರು ಬಟ್ನಾಗ ಅಂತೇಳಿ ಹಾಕಿದ್ರಿ. ಅವ್ರ ಪಪ್ಪನೂ ನಿನ್ನೆ ಕಾಲು ಚುಚ್ಕೊಂಡಿರು, ಅವರು ಹಾಕೊಂಡಿರ್ರಿ. ಆಕಿಗೆ ನಿನ್ನೆ ತಳಿ ಕಾಲು ಕೊಯ್ದದಂತ್ರಿ, ಅದಕ್ಕೆ ಶಿಳ್ಕಿ ಬಿಟ್ಟಂಗಾಗಿತ್ತು, ಆಕಿಗೇನು ಹಾಕಿದ್ರಿ. ಇವತ್ತು ನೋಡ್ರಿ ನಾವು ಅಡುಗೆ ಇದು ಮಾಡಿದೇವೆ ರೀ, ಹುರ್ಲಿ ಒಣಗಿ ಆಮೇಲೆ ರೊಟ್ಟಿ ಮಾಡೀನಿ ರೀ. ಅನ್ನ ಮಾಡಿಲ್ಲ ರೀ, ಅನ್ನ ಮಧ್ಯಾಹ್ನ ನಾಳೆಗೆ ಮಾಡ್ತೀನಿ ರೀ ನಾನು. ಮಾಡ್ಬೇಕಂದಿದ್ರಿ, ಲೇಟ್ ಆತತೆ ಮಾಡಿಲ್ಲ ರೀ. ಆಮೇಲೆ ಫೋನ್ ಹಚ್ಚಿ ಕೇಳೋಣ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ಇನ್ನೊಂದು ಜರ ನಿಂತು ಮಾಡ್ತೀನಿ ರೀ ಅನ್ನನೂ. ಅನ್ನ ಉಣ್ತೀರಂದ್ರೆ ಇವರು. ಇವಾಗ ಅನ್ನ ಮಾಡಿಲ್ಲ ರೀ, ರಾತ್ರಿದು ಒಂದು ಸ್ವಲ್ಪ ಪಾಣೆ ಕೊಟ್ಟು ಅನ್ನ ಅದ, ಅದ್ರ ಕಲೆಗೆ ಮಾಡಿಲ್ಲ ರೀ ನಾನು. ಎಲ್ಲ ಬಾಂಡೆ ಆತು ಇವತ್ತು ಎಲ್ಲ ತೆಗಿಬೇಕ್ರಿ ಇವೆಲ್ಲ. ಯಾಕಂದ್ರೆ ನಾವು ಬಂದ ಬಳಕ ಕ್ಲೀನ್ ಮಾಡ್ದವ್ ಇದ್ದೇವೆ ರೀ, ಮತ್ತೆಲ್ಲ ಹೊಲಸು ಬಿದ್ದಿರ್ತದಲ್ಲ ರೀ. ಅದ್ರ ಕಲೆಗೆ ಮತ್ತೊಮ್ಮೆ ಕ್ಲೀನ್ ಮಾಡ್ತೀನಿ ರೀ ಅದೆಲ್ಲ ನಾನು. ದೌಣ್ಯಾಗ ದೌಣ್ಯಾಗೆಲ್ಲ ಸಾಮಾನು ಎತ್ತಿಟ್ಟಿದ್ದೇವಲ್ಲ ರೀ, ಹಿಟ್ಟು ಅದು ಇದು ಚೆಲ್ಕೆರೆ ಎಲ್ಲ ಇದು ಆಗ್ಯದ ರೀ. ಅದ್ರ ಕಲೆಗೆ ಇವಾಗ ಇವತ್ತೊಂದು ಸಲ ಮತ್ತೆ ಕ್ಲೀನ್ ಮಾಡ್ತೀನಿ ರೀ ಎಲ್ಲ ಬಾಂಡೆ ಅಥವಾ ಒತ್ತಡ ಒತ್ತಡ ತೆಗೆದಕ್ಕೆರೆ. ನೋಡ್ರಿ ಇಲ್ಲಿ ನಮ್ಮ ರಚ್ಚು ಮುಕ್ಕೊಂಡು ನೋಡ್ರಿ ಇವಾಗ. ನಮ್ಮ ರಾಧಿಕಾನೂ ಆಡ್ಲಕತ್ತಾಳ್ರಿ.
ಅವರು ಮಾಮನ ಬಂದು ಕೆರೆ ಊಟ ಮಾಡಿ ಆಮೇಲೆ ಮೈ ತಕೊಂಡು ಮಾಡಿ ಹೋದ್ರಿ ಅವರು. ಮತ್ತು ಅಲ್ಲಿ ಲೈಟ್ ಇದ್ದು ಅಲ್ರಿ, ಅದಕ್ಕೆ ನೀರು ಉಣ್ಸಕ್ಕೆ ಹೋಗ್ಯಾರ್ರಿ. ಇವಾಗ ಲೈಟ್ ಹೋಗ್ಯಾವ್ರಿ, ಲೈಟ್ ಇಲ್ಲ ಇವಾಗ. ಬರ್ತಾರೆ ಈಗ ಇಟ್ರನ್ನ ಯಾಕಂದ್ರೆ ಮ್ಯಾಲೆ ಹೋಗ್ಯಾರ್ರಿ ಅವರು. ನೀರು ಉಣಿಸ್ಬೇಕಂತೇಳಿ ಕಬ್ಬಿಗೆ, ಸಣ್ಣ ಕಬ್ಬಿಗೆ ರೀ ಹೋಗ್ಯಾರ್ರಿ. ನೀರು ಇದು ಮಾಡ್ಯಾರ, ಲೈಟ್ ಹೋಗ್ಯಾವಲ್ರಿ, ಇವಾಗೇನು ಬರ್ತಾರ. ಅವರು ಊಟ ಕೊಟ್ರಿ ಅವ್ರಿಗೆ, ಊಟ ಮಾಡಿ ಎಲ್ಲ ಮಾಡಿ ಹೋದ್ರಿ ಅವರು. ನಾವು ಊಟ ಮಾಡಿದ್ವಿ. ಇಲ್ಲಿ ನೋಡ್ರಿ, ಇಲ್ಲಿ ಬೆಳಗ್ಗೆ ಒಂದು ಜರ ಹುಲ್ಲು ಕೆತ್ತೀನಿ ರೀ ನಾನು, ಇನ್ನೊಂದು ಸ್ವಲ್ಪ ಉಳ್ದೈತ್ರಿ, ಇದಿಟ್ಟು ಕೆತ್ತಬೇಕ್ರಿ. ಯಾಕಂದ್ರೆ ಎರಡು ಮೂರು ದಿನ ಆಯ್ತು ಕೆತ್ತಬೇಕನ್ನತ್ರಿ, ಕೆತ್ತದೆ ಆಗಲ್ಗಿತ್ರಿ. ಇಲ್ಲಾಂದ್ರೆ ಹುಳ ಹುಪ್ಟಿ ಬರ್ತಾವಲ್ರಿ, ಮನೆಯೇ ಹುಳ ಹುಪ್ಟಿ ಬಂದೀವು, ಅದಕ್ಕೆ ಭಯ ಬರ್ತದ್ರಿ ನಮ್ಗನು. ಅದಿಷ್ಟು ಕೆತ್ತ ಕೆರೆ ಬಿಡ್ತೀನಿ ರೀ ನಾನು. ಅದಿಟ್ಟು ಕೆತ್ತಿ ಒಳಗಿಂದೆಲ್ಲ ಕ್ಲೀನ್ ಮಾಡ್ಕೊಂಡೀನಿ ರೀ. ಅಷ್ಟು ಪಾಟ್ ಅದೆಲ್ಲ ತೊಗೊಂಡು ಮಾಡಿ ಎಲ್ಲ ಕ್ಲೀನ್ ಮಾಡ್ಕೊಂಡೇನಿ ರೀ ಒಳಗಿಂದು. ಹಿಟ್ಟು ಚಲಿತಲ್ರಿ, ಒಟ್ಟು ಸ್ವಚ್ಛ ಕ್ಲೀನ್ ಮಾಡ್ಕೊಂಡೀನಿ.
ಮಮ್ಮಿ, ಇದು ಹಾಕಲು ಬರಲ್ಲ.
ವಾ ಹಾಕ್ಲಿಕ್ಕೆ ಬರ್ಲಾಗ್ಯದ, ಜಿಗದ ಹಾಕ್ ಮ್ಯಾಲ ರಾಯಣ ಹಾಕ್ತದೋಡ ಹಂಗೆ. ನಿಂಬಿಕೆ ನೋಡ್ರಿ ಎಷ್ಟು ಬಿದ್ದಾವ, ಭಾಳ ಬಿದ್ದಾವ್ರಿ ನಿಂಬಿಕೆ, ಬಿದ್ದು ಎಲ್ಲ ಇದು ಅಲಾಗತ್ತವ್ರಿ ಅವು.
ಹಾಕಲು ಬರಲ್ಲ.
ಟೈಲ್ ಹಾಕ್ತೀನಿ. ಯಾರ್ದ ಇದು ಪ್ಯಾಂಟ?
ನಂದೇ ಅದು.
ನಿಂದೇ ಅದಲ್ಲ? ಪಪ್ಪ ಬಂದ ನೋಡು.
ಇಲ್ಲ.
ಇಲ್ಲ ಬರ್ತಾರೆ ಈಗ. ಆಗೈತ್ರಿ ಎಲ್ಲ ಕೆಲಸ. ಅವ್ರೂ ಬಟ್ಟೆ ಒಗ್ದೀನಿ, ಎಲ್ಲ ಮಾಡೀನಿ, ಬಾಂಡೆ ಎಲ್ಲ ಆಗೈತ್ರಿ. ರಚನ ಮಕ್ಕೊಂಡಾಳಲ್ರಿ, ನಿದ್ದೆ ಹೊಡೆತಾಳ್ರಿ ಆಕಿ. ಈಗ ಇದಿಷ್ಟು ಕಿತ್ತು ಬಿಡ್ತೀನಿ ರೀ, ಇಲ್ಲಿಕಂದ್ರೆ ಮತ್ತೆ ಎದ್ರು ಅಂದ್ರೆ ನಂಗೆ ಕಿತ್ತಸೆ ಗುಳಲ್ರಿ ಅದು. ಕುರ್ಪಿ ತೊಗೊಂಬೋವು ತಂಗಿ.
ಕುರ್ಪಿ.
ಹಾಂ ಅದು ಅಲ್ಲ, ಕಿಲಿಟ್ಟಿನ ಬಾ ತೋರಿಸ್ತೀನಿ ನಾನು.
ಹಾ.
ಮನ್ ತೊಗೊಂಬಂದಿದ್ದೆಲ್ಲ ಎಲ್ಲದ? ಹಾಂ ಹಾಕಿರದ ನೋಡ್ರಿ.
ಅಲ್ಲ.
ಮೊನ್ನೆ ಊರಿಗೆ ಹೋಗಿದ್ದೇವಲ್ರಿ, ಬರ ಮತ್ತೆ ತೊಗೊಂಬಂದು ಮಾಡಿಸ್ಕೊಂಬಂದಿದ್ದೇವ್ರಿ ಹೊಸದೇ ಉಕ್ಕಿನ ಕುರ್ಪಿ ಅಂತ್ರಿ ಇದು. ಹೆಂಗೆ ತೆಗಿತೇವೆ ಹಂಗೆ ಕೂರಾತೈತ್ರಿ ಕುರ್ಪಿ. ಹೊಸದೇ ಮಾಡಿಸ್ಕೊಂಬಂದಿದ್ದೇವ್ರಿ, ಮನ್ಯಾಗ ಇದ್ದು ರೀ ತೊಗೊಂಬಂದಿದ್ದೆಲ್ಲ ತರಕಾರಿ ಬಿಟ್ಟು ಬಂದಿದ್ದೇವ್ರಿ. ಅದಕ್ಕೆಲಾಗ ಇದೇ ಒಂದು ನಮ್ಮದೇ ಇರಲಿ ಹೊಸದಂತೇಳಿ ಮಾಡಿಸ್ಕೊಂಬಂದೀವಿ ರೀ ಕುರ್ಪಿ ನಾವು. ಹೊಸದೇ ಅದ ರೀ ಅಲ್ಲ ಸದ ಕೂರ್ ಕೂರದ ರೀ.
ಹ್ಮ್.
ಇವಾಗ ಇದಕ್ಕೆ ಕಸ ತೆಗಿತೀನಿ ರೀ ಇದಿಟ್ಟು ನಾನು. ಎಲ್ಲರೂ ಹೊಲ್ದಾಗ ಕಸ ತೆಗೆದ್ರೆ ಇದನ್ನು ಹೊಲನೇ ಅದ ರೀ, ಅಂದ್ರೆ ಎಲ್ಲ ಇದು ಕರ್ಕಿ ಐತದಲ್ರಿ, ಅದು ತೆಗಿತೇನೆ ರೀ ಇವಾಗ. ಬಸ್ ಅದು ಸರಿ ತಂಗಿ ಮುಕ್ಕೊಂಡದ ಅದು ಮುಕ್ಕೊಲ್ಯಾಕ. ಇದಿಟ್ಟು ತೆಗೆದೆ ಅಂದ್ರೆ ಆಯ್ತು ನೋಡ್ರಿ. ಎಲ್ಲ ಕಡೆ ಸುಮ್ಮ ಗದಾಡ್ ಗದಾಡ ಆಗ್ತದ ರೀ ಹುಲ್ಲಿನ ದಶೆದಿಂದ. ಮನೆಯೆಲ್ಲ ಮಾಮ ಎಲ್ಲ ಸ್ವಚ್ಛ ಮಾಡಿದಲ್ರಿ, ಅದ್ರ ಕಲೆಗೆ.
ಇವಾಗ ನೋಡ್ರಿ ಹೊಲ್ದಾಗ ಹೆಂಗೆ ಕಸ ತೆಗಿಯತ್ತೀನಿ ಅನ್ನಲ್ರಿ ಅಂತ ತೆಗ್ಲಾಕತ್ತೀನಿ ನೋಡ್ರಿ ನಾನು. ಯಾಕಂದ್ರೆ ಇದು ಆತದಲ್ರಿ ಅದು, ಇಲ್ಲಿಕಂದ್ರೆ ಜಾಸ್ತಿ ಬಿಟ್ಟೆ ಅಂದ್ರೆ ಅವು ತೀರಾ ದೊಡ್ಡದಾಗ್ತದ್ರಿ ಅದು. ಅದ್ರ ಕಲೆಗೆ ದೊಡ್ಡದಾಗ್ತದೆ ಅಂತೇಳಿ ಹೀಗೆ ಸಣ್ಣದ್ರ ಅದ್ರಾಗೆ ತೆಗಿಲತ್ತೀನಿ ರೀ ನಾನು. ಈ ಕಡೆ ಎಲ್ಲ ಭಾಳ ಕೆಸರಾಗೈತ್ರಿ, ಯಾಕಂದ್ರೆ ಜಳಕ ಮಾಡಿ ನೀರ ಬಟ್ಟೆ ಒಗ್ದೀವು, ಆಮೇಲೆ ಬಾಂಡೆ ತಿಕ್ಕಿವು ಎಲ್ಲ ಇಲ್ಲೇ ಬರ್ತಾವ್ರಿ, ಈ ಕಡೆ ಬರ್ತಾವಲ್ರಿ. ಅದ್ರ ಕಲೆಗೆ ಇಲ್ಲಿದು ಎಲ್ಲ ಒಂದು ಸ್ವಲ್ಪ ಹಸಿ ಭಾಳ ಆಗೈತ್ರಿ. ಹಸಿ ಆಗ್ಯದ ಅಂತೇಳಿ ತೆಗ್ಲಾಕತ್ತೀನಿ ರೀ ನಾನು. ಇವಾಗ ಈಗ ಇಲ್ಲಿ ಹೆಂಗೆ ತೆಗ್ಲಿತ್ತೀನಲ್ರಿ ಕಸ ಹಾಗೆ ಇವಾಗ ಹೊಲಕ್ಕೆ ಹೋದೆವಲ್ರಿ, ಹೊಲ್ದ ಹೊಲ್ದಾಗೂ ಹಿಂಗೆ ಕಸ ತೆಗಿತೀವಿ ನೋಡ್ರಿ. ಇಲ್ಲೇ ಅಂತೇಳಲ್ರಿ, ಹೊಲ್ದಾಗೂ ಇದೇ ರೀತಿ ಕಸ ತೆಗಿಬೇಕ್ರಿ ಅಲ್ಲೂ. ಬಾಳೆ ಮೇಲೆ ನೋಡಿದ್ರಿ, ಬಾಳೆ ಏನೋ ಸೌಂಡ್ ಬತ್ರಿ, ಅದಕ್ಕೆ ಏನದ ಅಂತೇಳಿ ನೋಡಿದ್ರಿ. ಯಾಕಂದ್ರೆ ಏನರ ಒಂದು ಸ್ವಲ್ಪ ಸೌಂಡ್ ಐತಂದ್ರೆ ನನಗೆ ಭಯನೇ ಬರ್ತದ್ರಿ ಅಲ್ಲಿ. ಮೊನ್ನೆ ಎಷ್ಟು ಇದು ಬಂದಿತ್ತಲ್ರಿ ಅದ್ರ ಕಲೆಗೆ. ಇಲ್ಲಿ ನೋಡ್ರಿ, ಇವರು ನಮ್ಮ ಮಾಮನೂ ಆ ಕಡೆ ಹುಲ್ಲು ತರ್ಲಿಕ್ಕೆ ಹೋಗಿರ್ರಿ. ಇದಕ್ಕೆ ಎಮ್ಮೆಗಳಿಗೆ ಮೇವು ರೀ. ಅಲ್ಲಿ ಒಂದು ಸ್ವಲ್ಪ ಕರ್ಕಿ ಇತ್ತತ್ತ, ಅದಕ್ಕೆಲ್ಲ ಕರ್ಕಿ ತರ್ಲಕ್ಕೆ ಹೋಗಿರು. ಮೊನ್ನೆ ಒಂದು ಸ್ವಲ್ಪ ಆ ಕಡೆ ತೆಗ್ದಿದ್ರಿ, ಹಸಿ ಭಾಳ ರಾಡಿ ಇತ್ತಿರನ ಅದ್ರ ಕಲೆಗೆ ಬಿಟ್ಟಿದ್ದ, ಅದ್ರ ಕಲೆಗೆ ಈಗ ತೆಗ್ಲಾತೀನಿ ನೋಡ್ರಿ. ನೋಡ್ರಿ ಹಿಂಗೆ ತೆಗಿತಾರೆ ನೋಡ್ರಿ ಕಸ ಅಂತ ಹೊಲ್ದಾಗ ಹಿಂಗೆ ಇದೇ ರೀತಿನೇ ತೆಗಿತಾರೆ. ನಾ ಹೆಂಗೆ ತೆಗಿಲತ್ತೀವಿ ಹಿಂಗೆ ರೀ. ಅದ್ರ ಉಳ್ಳಾಗಡ್ಡ್ಯಾಗ ಬ್ಯಾರೆ ತೆಗಿಬೇಕತ್ರಿ ಕಸ, ಬರೀ ಕುರ್ಪಿ ಮೂಗಿಲೇ ತೆಗಿಬೇಕತ್ರಿ. ಕುರ್ಪಿ ಚೂಪ್ ಇರ್ತದಲ್ರಿ ಮುಂದೆ, ಅದ್ರಲ್ಲೇನು ತೆಗಿಬೇಕು. ಹಿಂಗೆ ನಾ ಹೆಂಗೆ ಹಿಂಗೆ ತೆಗಿಲತ್ತೀನಲ್ರಿ ಹಿಂಗೆ ಬರಲ್ರಿ ತೆಗಿಲಾಕ. ಅದ್ರಾಗ ಮಾಡಂತ್ರ ಜಾಸ್ತಿ ಆಗ್ಯದ್ರಿ, ಏನು ಹೇಳೋಕ್ಕೆ ಬರಲ್ರಿ ಮಳೆ ಯಾವಾಗ ಬರ್ತದೆ ಅಂತೇಳಿ. ಮೊನ್ನೆ ನಮ್ಮ ಮಮ್ಮಿ ನಾನು ಶೇಂಗಾ ಇದ್ದೀವಲ್ರಿ, ನಮ್ಮವ್ವ ನಾನು ಅವು ಒಂದು ಸ್ವಲ್ಪ ಶೇಂಗಾ ಕಾಗದ್ನಾಗ ಹಾಕಿಟ್ಟಿದ್ದೆವು. ಆಮೇಲೆ ನಮ್ಮದು ಹೊಲದ ಮಾಲಕ್ರು ಇಷ್ಟು ಶೇಂಗಾ ಕೊಟ್ಟಿರ್ರಿ. ಥೋಡೆ ಇದ್ದು ಒಂದೆರಡು ಒಂದು ಒಂದು ಬುಟ್ಟಿ ಅಷ್ಟಿದ್ದು ರೀ, ಅವ್ರೊಂದು ಬುಟ್ಟಿ ಅಷ್ಟು ಕೊಟ್ಟರು. ಆಮೇಲೆ ನಾವೊಂದು ಥೋಡೆ ಐದಿದ್ದೇವಲ್ರಿ, ಅದಕ್ಕೆ ಇಷ್ಟು ಶೇಂಗಾ ಅದು ಅವಿಷ್ಟು ಇಟ್ಟು ಏನು ಮಾಡೋದು ಅಂತೇಳಿ, ಅಂದ್ರೆ ಇಟ್ಟು ಬರೀ ಇಟ್ಟು ಇಡ ಇಟ್ಟಲ್ಲೇ ಇಡೋಣ ಒಟ್ಟು ಬುರುಸ್ಗಡ್ತಾವ್ರಿ ಅವು. ಅದ್ರ ಕಲಾಗೆ ಅವಕ್ಕೆ ಇದು ಮಾಡ್ಬೇಕನ್ನತ್ತಿದ್ರಿ ನಾನು. ಗಾಳಾಡ್ಲಿಕ್ಕೆ ಆಗದಲ್ರಿ, ಒಂದು ಸ್ವಲ್ಪ ಒಣಗ್ತಾವ್ರಿ, ಒಣಗಿ ಕಾಳು ಮಾಡಿ ಹಾಕ್ಲಿಕ್ಕೆ ಬರ್ತಾವಂತೇಳಿ ಒಣಗ್ಸ್ ಒಣಾಕ್ಲಕತ್ತೀನಿ ರೀ ಅವಕ್ಕೆ. ನಿನ್ನೆ ಒಂದು ಜರ ಒಣಕೀನಿ ರೀ, ಇವತ್ತೊಂದು ಸ್ವಲ್ಪ ಒಣಾಕ್ಲಕತ್ತೀನಿ. ಬಿಸಿಲು ಬಿಟ್ಟಿಲ್ಲ ರೀ, ಬರೀ ಗಾಳಿ ಬಿಟ್ಟದ. ಆಮೇಲೆ ಇದು ಆಗೈತ್ರಿ, ಮಾಡಾಗಿತ್ತು. ಯಾಕಿರ್ಲಕ್ಕ ಗಾಳಿಗಾರೆ ಒಂದು ಸ್ವಲ್ಪ ಆರ್ತಾವ ಅಂತೇಳಿ ಇದು ಮಾಡೀನಿ ರೀ. ಮಣ್ಣು ಆತ ಇತ್ತು ಒಳಗೆ ಮಣ್ಣು ಹತ್ತಿತ್ತಂದ್ರೆ ಉದುರು ಬೀಳ್ತದೆ ಅಂತೇಳಿ ಹಾಕೀನಿ ರೀ ನಾನು. ಎಷ್ಟು ಆರ್ತಾವ ಆರ್ಲಿ ಅಂತೇಳಿ ತೆಳ್ಳಗೆ ಮಾಡಿ ಹಾಕೀನಿ ರೀ. ಇವೇ ಅಂದ್ರೆ ಎಷ್ಟೋ ಶೇಂಗಾ ಕಾಳು ಆತಾವು, ಒಣಗ್ದು ಅಂದ್ರೆ ಚಂದ ಆತಾವ ರೀ. ನೋಡ್ರಿ ಎಷ್ಟು ಮಾಡಾಗ್ಯದ ಅಂತೇಳಿ ಕಂಡಪಟ್ಟಿ ಮಾಡಾಗ್ಯದ್ರಿ. ಅದಕ್ಕಲ್ಲೇ ಯಾಕಿರ್ಲೆಕ್ಕ ಗಾಳಿ ಆಡ್ತಾವಂತ ಹಾಕೀನಿ ರೀ ನಾನು.
ನೀಲ್ಕೆ ಬಿದ್ದಾಗ ನೋಡಿದ್ರಿ, ನೀಲ್ಕೆ ಬಿದ್ದಿತ್ತಲ್ಲ, ಶೇಂಗಾ ಕಾಳು ತಿಂದಾತಿದ್ರಿ ನಾನು. ಆಮೇಲೆ ರಚ್ಚು ಎದ್ದಳು ರೀ, ಅಟಾಟಿಗೆ ಮಕ್ಕೊಂಡೇಳಲ್ರಿ. ರಚ್ಚು ಎದ್ದಳು, ಆಕಿಗೆ ಎಷ್ಟು ತೊಗೊಂಡ್ರಿ ನಾನು. ಇಲ್ಲಿ ಇವಾಗ ಮಧ್ಯಾಹ್ನ ಅಡಿಗೆ ಬಜ್ಜಿ ಮಾಡ್ಬೇಕನ್ನತ್ತೀವಿ. ಒಂದು ಎರಡು ಗಂಟೆ ಆಗೈತ್ರಿ. ಅದಕ್ಕೆ ಹಿಟ್ಟತ್ತೆಲ್ಲ ಕಲಸಿಟ್ಕೊಂಡೇನಿ ರೀ. ಮೆಣಸಿನ್ಕಾಯಿ ಅಂತ ನೋಡ್ರಿ ಹೆಂಗೆ ಹೊಡ್ಯತ್ತಾಳ ಅಂತೇಳಿ ರಚ್ಚು.
ಮಮ್ಮಿ ಒಳ್ಳೆ ತರ
ಸುಮ್ ಕುಂದ್ರೆ ರಚ್ಚು. ಎಣ್ಣೆನೂ ಗರಂ ಮಾಡ್ಲಿಕ್ಕಿಟ್ಟೀನಿ ರೀ. ಇವಾಗ ಬಜ್ಜಿ ಮಾಡ್ತೀನಿ. ಮಾಡಾಗೈತಲ್ರಿ, ಅದಕ್ಕೆ ನನಗೆ ಬಜ್ಜಿ ತಿನ್ನೋ ಆಸೆ ಆಯಿತು. ಮಾಮ ಕೇಳ್ದ ಮಾಡಂದರು, ಕೂತಾರ ನೋಡ್ರಿ ಅವರು ಅಲ್ಲಿ. ಮಾಡಿ ನೋಡ್ರಿ ಹೆಂಗಾಗ್ಯದ ಅಂತೇಳಿ. ನನಗೆ ತಿನ್ನಂಗಾಗ್ಯದ ರೀ. ಅದಕ್ಕೆ ಇವಾಗ ಬಜ್ಜಿ ಮಾಡ್ತೀನಿ ರೀ ನಾನು. ನಮ್ಮ ರಚ್ಚುಗತ ಎಲ್ಲರಿಗೆ ಬಜ್ಜಿ ಮಾಡಿ ಮಾಡಿ ಕೊಡ್ತೀನಿ ರೀ. ರಚ್ಚು ಬಜ್ಜಿ ತಿಂತೀರ ನೋಡ್ರಿ. ಇವಾಗ ಎಣ್ಣೆ ಹಾಕೀನಿ. ಎಣ್ಣೆ ಎಲ್ಲ ಗರಂ ಆಗ್ಲಿಕ್ಕೆ ಅವಾಗೆ ಇಟ್ಟೀನಿ ರೀ. ಮತ್ತು ಮೆಣ್ಸಿನ್ಕಾಯಿ ನೋಡ್ರಿ, ಇಲ್ಲಿ ಮೆಣ್ಸಿನ್ಕಾಯಿ ಹಾಕೊಳಗತ್ತೀನಿ ರೀ.
ಒಂದ್ ಎರಡು ಹಾಕು.
ಒಟ್ಟು ಮೆಣ್ಸಿನ್ಕಾಯಿ ಹಾಕೊಂಡು ಇವಾಗ ಎಲ್ಲ ಕಲ್ಸ್ಕೊಂಡು ಮಾಡಿ ಬಿಡ್ತೀನಿ ರೀ. ಇವಾಗ ಬಿಡು ರಚ್ಚು ನೀ. ಎಣ್ಣೆ ಅವಾಗೆ ಗರಂ ಮಾಡ್ಲಿಕ್ಕೆ ಇಟ್ಟಿದ್ರಿ ನೋಡ್ರಿ. ಎಲ್ಲ ಇದು ಆಲಾಗತ್ತೆ ನೋಡ್ರಿ.
ನೀ ಬಕ್ಕುಳ ಹಾಕಂದ ನೋಡುವ ಲಚ್ಚ ಮೆಣಸಿನ್ಕಾಯಿ.
ಹಾಕಲಕ್ ಬಿಡು, ಆಮೇಲೆ ನಾವು ಇದು ಮಾಡೋದು. ಬಿಸಿ ಬಿಸಿ ಬಜ್ಜಿ ತಿನ್ನೋದ್ರಿ ಮಾಡಾಗ್ಯದ್ರಿ. ಅದಕ್ಕದಾಗೆ ಬಜ್ಜಿ ತಿನ್ನಂಗೆ ಆಗ್ತದ. ನಾ ಮಾಡ್ಬೇಕಂದಿದ್ರಿ, ಮತ್ತು ಅವ್ರಿಗೆ ಕೇಳಿ ಮಾಡಿದ್ರಿ ಬೈತಾರಲ್ರಿ. ಅದಕ್ಕಲ್ಲೇ ಕೇಳಿದ್ರಿ ಅವ್ರಿಗೆ ನಾನು ಬಜ್ಜಿ ಮಾಡಲಿ ಅಂತ ಹೇಳಿದ್ರು. ಮಾಡು ಅಂದರು, ಅದಕ್ಕಲ್ಲೇ ಮಾಡತ್ತೀನಿ ರೀ ನಾವು. ಮನ್ಯಾಗಿದ್ದಕೆರೆ ಮಧ್ಯಾಹ್ನ ನಾಳೆಗೆ ಬಜ್ಜಿ ಮಾಡ್ಕೊಂಡ್ ತಿನ್ನೋದು ನೋಡ್ರಿ ನಾವು. ಏ ರಚ್ಚು, ಖಾರ ಹತ್ತದೋಡು ನೋಡ್ರಿ. ಎಣ್ಣೆಯಾಗ ಇವಾಗ ಬಿಡ್ತೀನಿ. ಇನ್ನೊಂದು ಕಮ್ಮಿ ಅದು, ಇನ್ನೊಂದು ಬಿಡ್ತೀನಿ ರೀ. ಹ್ಞೂ ಇವಾಗ ನನಗಂತ್ರ ಮಧ್ಯಾಹ್ನ ಅಡಿಗೆ ಯಾವಾಗ ಯಾಕಾಗಲ್ಲಕ್ಕ ಬಿಸಿ ಬಿಸಿ ಬಜ್ಜಿ ತಿನ್ನೋದಂತ್ರ ಭಾಳ ಇಷ್ಟ ರೀ. ಯಾವಾಗ ತಿನ್ನಂಗಾತದ ಅವಾಗ ಸುಮ್ಮ ಮಾಡ್ಕೊಂಡು ತಿನ್ನೋದ್ರಿ. ಏನು ಮಾಡ್ತೀರ ರಚ್ಚು?
ಅದಕ್ಕೆ ಬೈಲಿತ್ತಳ.
ಎದಕ್ಕೆ
ಹಾ, ನನ್ನಕ್ಕ.
ನಣಕ್ ಬೈಲಿಗತ್ತಳ?
ಹ್ಮ್.
ಅಯ್ಯೋಯ್ಯೋ, ಪಪ್ಪ ಬಾತ ಬಜ್ಜಿ ರೆಡಿ ಆಗ್ಯಾವತ್ತ
ಪಪ್ಪ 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 ಬಾ.
ನೋಡ್ರಿ. ಬಜ್ಜಿ ಅಂತ್ರ ರೆಡಿ ಅದು.
ಬರಲ್ಲ.
ಇವಾಗ ನೋಡ್ರಿ ಮಾಮನ ಕೂತಿರೋ ಇದು ದನಗಳಿಗೆ ನೀರು ಕುಡಿಸಿ ಬಂದ್ರಿ. ಎಮ್ಗಳಿಗೆ ಎಮ್ಮೆ ಕರಿಗೆ ಅದೆಲ್ಲಕ ಒಂದು ಜರ ಒದರತ್ತೀವ್ರಿ. ಅವನು ನೀರು ಹಚ್ಚೈತಂದ್ರೆ ಅವಕ್ಕೂ ಗೊತ್ತಾಗ್ತದ್ರಿ, ಒದರ್ತಾವ್ರಿ. ಅದಕ್ಕೆ ಒದರತ್ತೀವಿ, ನೀರು ಕುಡಿಸಿ ಮಾಡಿ ಬಂದ್ರಿ. ಬಂದು ಇವಾಗ ಬಜ್ಜಿ ತಿನ್ನತ್ತಾರ್ರಿ ಅವರು. ಆಮೇಲೆ ಹಾಗೆ ಒಂದು ತೊಡೆ ಕುರುಡ್ಗಿನೂ ಹುರಿದ್ರಿ ನಾನು. ಯಾಕಂದ್ರೆ ಕುರುಡ್ಗಿ ಚುಕ್ಕೋತಿತ್ತಾರಲ್ರಿ ಇವರು, ಅದ್ರ ಕಲಾಗೆ ಹುರಿದ್ರಿ. ನೋಡ್ರಿ ನಮ್ಮ ರಚ್ಚು ಎಷ್ಟು ಚಂದ ಕಾಣತ್ತಾಳ ಅಂತೇಳಿ ಹಣೆ ಮೇಲೆ ಒಂದು ಕೆಂಪನ್ ಟಿಕ್ಕೆ ಇಟ್ಕೊಂಡು ನೀರು ಕುಡ್ದೊಳಕಿನೂ ಇವಾಗ ಕುರುಡ್ಗಿ ತಿನ್ನತ್ತಾಳ್ರಿ ನಮ್ಮ ಶಾದು. ನೋಡ್ರಿ ಎಷ್ಟು ಚಂದ ಆಗ್ಯಾವ ಅಂತೇಳಿ. ಮನೆನೂ ಬರಕಾಗಿ ತೊಗೊಂಬಂದಿದ್ರಿ, ಇಲ್ಲಿ ಯಾವಾಗರೇ ಬೇಕಾತಾವ ಹುರ್ಲಿಕ್ಕೆ ಅಂತೇಳಿ ಹಬ್ಬ ಹುಣ್ಣಿಗೆ. ಅದಕ್ಕೆ ಇವತ್ತು ಬಜ್ಜಿ ಮಾಡ್ದಲ್ರಿ, ಹಾಗೆ ಒಂದು ಸ್ವಲ್ಪ ಹುರಿದ್ರಾಯ್ತು ಅಂತೇಳಿ ಒಂದಿಷ್ಟು ಹುರಿದ್ರಿ. ಇವತ್ತಿನ ವ್ಲಾಗ ಇಲ್ಲಿಗೆ ಏನು ಮಾಡ್ತೀನಿ ರೀ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ನಮ್ಗಾನು ಸಪೋರ್ಟ್ ಮಾಡಿರಿ. ಮತ್ತೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀವಿ ರೀ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.